ಓಂ ನಮಃ ಸಿದ್ಧೇಭ್ಯಃ. ಓಂ ನಮಃ ಸಿದ್ಧೇಭ್ಯಃ. ಓಂ ನಮಃ ಸಿದ್ಧೇಭ್ಯಃ. ನಮೋ ಅರಿಹಂತಾಣಂ ನಮೋ ಸಿದ್ಧಾನಂ ನಮೋ ಆಯಿರ್ಯಾಣಂ ನಮೋ ವಜ್ಜಾಯಾಣಂ ನಮೋ ಲೋಯೇ ಸೌವಸಾಹುಣಂ. ಏಸೋ ಪಂಚ ನಮೋ ಯಾರೋ ಸೌವ ಪಾವಪಣಾಸನೋ ಮಂಗಲಾನಂಚ ಸವೇಸಿಂ ಪಡಮಂ ಭವೈ ಮಂಗಲಂ ಪಡಮಂ ಭವೈ. जब पंच परमेष्टि भगवान की, जब चौबीसों तीर्थंकर भगवान की, जब देवादेव श्री आदिनाथ भगवान की, जब देवादेव श्री शांतिनाथ भगवान की, वर्तमान शासन नायक महावीर भगवान की जय, संत शिरोमणि आचार्य गुरु श्री विद्यासागर जी महाराज की जय, परम पूज्याचार्य समय सागर जी महाराज की जय, समस्त आचार्य संघ की।
ಜೆರಾಕ್ಸ್ ಮಾಡಿದ್ದೀಯ
ಹಾಂ, ಜೆರಾಕ್ಸ್. ನಾನು ನಿಮ್ಗೆ ಅದಕ್ಕೆ ಮೊದಲೇ ಕೇಳಿದೆ ಶುರು ಮಾ ಧ್ಯಾನವನ್ನು ಮುಗಿಸಿದಂಥ ಮುನಿರಾಜರು ವಜ್ರಬಾಹುಗೆ ಆಶೀರ್ವಾದವನ್ನು ಮಾಡಿದರು. ಅದರಿಂದ ಸಂವೇಗದಿಂದ ಕೂಡಿದಂಥ ವಜ್ರಬಾಹು ವಸ್ತ್ರಾಭೂಷಣವನ್ನು ತ್ಯಾಗ ಮಾಡಿ ಶೀಘ್ರವಾಗಿ ಅವರ ಮುಂದೆ ಪದ್ಮಾಸನವನ್ನು ಹಾಕಿ ಕೂತ್ಕೊಂಡು ತಮ್ಮ ಸುಂದರವಾದ ಕೆಂಪಾದ ಕೈ, ಕೆಂಪಗಿತ್ತವ್ರ ಕೈ, ಆ ಕೈಯಿಂದ ಕೂದಲನ್ನು ಕಿತ್ತು ಕೇಶಲೋಂಚನವನ್ನು ಮಾಡಿಕೊಂಡ್ರು. ಅವನಿಗೆ ಆಗ ರೋಗರಹಿತನಾದ್ದರಿಂದ, ಅಂದರೆ ಸಂಸಾರ ಅನ್ನೋ ರೋಗದಿಂದ ಬಿಡಿಸ್ಕೊಂಡಿದ್ರಿಂದ ಶರೀರ ಎಲ್ಲ ಹಗುರಾಗಿದೆ ಅಂತ ಅನ್ನಿಸ್ತಾ ಇತ್ತು. ಈ ರೀತಿ ಅವನು ವಿವಾಹ ರೂಪಿ ದೀಕ್ಷೆಯನ್ನು ತೊರೆದು ಮೋಕ್ಷ ಕೊಡುವಂಥ ದೀಕ್ಷೆಯನ್ನು ಧರಿಸ್ದ. ಆ ನಂತರ ರಾಗ, ದ್ವೇಷ ಮತ್ತು ಮದವನ್ನು ತ್ಯಜಿಸಿದ ಉದಯ ಸುಂದರ ಮೊದಲ ಇಪ್ಪತ್ತಾರು ರಾಜಕುಮಾರರು ಪರಮ ಉತ್ಸಾಹದಿಂದ ಕೂಡಿದವರಿಂದಾಗಿ ಮುನಿರಾಜರಿಗೆ ನಮಸ್ಕರಿಸಿ ದೀಕ್ಷೆಯನ್ನು ತಗೊಂಡ್ರು. ತಮಾಷೆ ಮಾಡ್ತಿದ್ರಲ್ಲ ಅವರು, ಅವರೆಲ್ಲರೂ ಕೂಡ ಇಪ್ಪತ್ತಾರು ಜನ ರಾಜಕುಮಾರರು ಎಲ್ಲರೂ ಕೂಡ ದೀಕ್ಷೆಯನ್ನು ತಗೊಂಡ್ರು. ಈ ವಿಷಯವನ್ನು ತಿಳಿದು ಸೋದರನ ಸ್ನೇಹದಿಂದ ಮನೋದಯ ಕೂಡ ಸಂವೇಗದಿಂದ ಕೂಡಿದವಳಾಗಿ ದೀಕ್ಷೆಯನ್ನು ತೆಗೆದುಕೊಂಡು. ವಜ್ರಬಾಹುನ ಹೆಂಡತಿ ಮನೋದಯ, ಅವಳನ್ನೇ ಮನೆಗೆ ಕರ್ಕೊಂಡು ಹೋಗಕ್ಕೆ ಬಂದಿದ್ದ ಉದಯ ಸುಂದರ ಅಕ್ಕನ. ಮತ್ತು ಅವನು ಕೂಡ ಅವಳು ಮನೋ ಮನೋದಯನು ಏನು ಮಾಡಿದ್ರು, ಆರ್ಯಿಕ ದೀಕ್ಷೆ ತಗೊಂಡು ಶುದ್ಧ ಬಿಳಿ ವಸ್ತ್ರನ ತನ್ನ ವಿಶಾಲವಾದ ಎದೆಯನ್ನು ಮುಚ್ಚಿಕೊಂಡಳು. ಅತ್ಯಂತ ಕೃಶವಾದ ಉದರವಿದ್ದವಳು. ಶರೀರದ ಮೇಲೆ ಕೊಳೆಯು ಅಂಟುತ್ತಿದ್ದಂತಹ ಮನೋದಯ ಶ್ರೇಷ್ಠ ತಪಸ್ವಿ ಧ್ಯಾನ. ಒಂದು ಹ ಚೂರು ಕೊಳೆ ಹತ್ತಬಾರ್ದು ಹಾಗೆ ರಾಜಕುಮಾರಿ ಅಷ್ಟೊಂದು ಇದಾಗಿದ್ದವಳು. ಆದರೆ ಇವಾಗೇನು ಮಾಡಿಲ್ಲ, ಸ್ನಾನ ಇಲ್ಲ, ಇದಿಲ್ಲ, ಏನಿಲ್ಲ, ಇವಾಗ ತಪಸ್ವಿಯಾದ ಶ್ರೇಷ್ಠ. ವಜ್ರಬಾಹುವಿನ ಅಜ್ಜ ವಿಜಯ ಸಂಧ್ಯನಿಗೆ ಈ ಸಮಾಚಾರ ತಿಳಿದಾಗ ಅತ್ಯಂತ ದುಃಖದಿಂದ ಸಭೆಯಲ್ಲಿ ಹೀಗೆ ಹೇಳ್ತಾನೆ. ಏನಂತ ಹೇಳ್ತಾನೆ? ಓಹೋ, ಆಶ್ಚರ್ಯವಿದೆ, ಯೌವನಾವಸ್ಥೆಯಲ್ಲಿದ್ದ ನನ್ನ ಮೊಮ್ಮಗ ವಿಷಯಗಳಿಂದ ವಿರಕ್ತನಾಗಿ ದಿಗಂಬರ ದೀಕ್ಷೆಯನ್ನು ಹೊಂದಿದ್ದಾನೆ.
ಹ್ಮ್.
ನನ್ನ ಮೊಮ್ಮಗ ಇನ್ನೂ ಯುವಕ ಇದ್ದ, ಆ ಯೌವನದಲ್ಲೇ ಅವನು
ದೀಕ್ಷೆ ತಗೊಂಡಿರೋದು.
ಯೌವನವನ್ನು ಇದನ್ನು ಸಂಸಾರವನ್ನು ತ್ಯಾಗ ಮಾಡಿ ದೀಕ್ಷೆ ಸಿಗದ. ನನ್ನಂತಹ ವೃದ್ಧರಿಂದಲೂ ಬಿಡಲಾಗದ ಈ ವಿಷಯಗಳನ್ನು ಈ ಕುಮಾರರು ಹೇಗೆ ತೊರೆದರು?
ಹ್ಮ್.
ಇನ್ನೂ ಇಷ್ಟು ವಯಸ್ಸಾದರೂ ಮೊಮ್ಮಕ್ಕಳಾದರೂ ಮೊಮ್ಮಕ್ಕಳ ಮದುವೆ ಆಗ್ತಾ ಇದೆ, ಆದರೂ ನನಗೆ ಬಿಡೋಕ್ಕಾಗ್ತಿಲ್ಲ. ಅರೆ, ಇವರು ಬಿಟ್ಟುಬಿಟ್ರಲ್ಲ, ಇವ್ರು ಹೇಗೆ ಬಿಟ್ಟರು? ಅಥವಾ ಆ ಭಾಗ್ಯವಂತನಿಗೆ ಮುಕ್ತಿಲಕ್ಷ್ಮಿಯು ತುಂಬ ಅನುಗ್ರಹ ಮಾಡಿದಳು. ಮುಕ್ತಿ ಲಕ್ಷ್ಮಿ ಅವನಿಗೆ ಅನುಗ್ರಹ ಮಾಡಿದೆ. ಆದ್ದರಿಂದ ಅವನು ಭೋಗವನ್ನು ಹುಲ್ಲಿನಂತೆ ಬಿಟ್ಟು ನಿರಾಕುಲ ಭಾವವನ್ನು ಹೊಂದಿದ. ಪ್ರಾರಂಭದಲ್ಲಿ ಸುಂದರವಾಗಿ ಕಾಣುವ ವಿಷಯಗಳು ನನ್ನನ್ನು ಚಿರಕಾಲದಿಂದ ಮೋಸಗೊಳಿಸಿದೆ. ಸಂಸಾರ ವಿಷಯ ಅಂತ ಏನಿದೆ, ಇದೇನು ಮಾಡಿದೆ, ಚಿರಕಾಲದಿಂದ ನನಗೆ ಮೋಸ ಮಾಡ್ತಾ ಇದೆ. ಹಾಗೂ ಮುದುಕನಾಗಿರುವ ನಾನು ಈ ಭಾಗ್ಯಹೀನನಾದವನು ಏನು ಮಾಡಲಿ ಈಗ ಈ ವಯಸ್ಸಲ್ಲಿ ಅಂತ ಯೋಚನೆ ಮಾಡಿದೆ. ನನ್ನ ಈ ಕೇಶವು ಇಂದ್ರನೀಲಮಣಿಯ ಕಿರಣದಂತೆ ಶ್ಯಾಮವರ್ಣವಾಗಿದ್ದುದು, ಕಪ್ಪಾಗಿದ್ದುದು ಈಗ ಕಾಸಾರದ ಹೂವಿನ ರಾಶಿಯಂತೆ ಬೆಳ್ಳಗಾಗಿದೆ. ಕಾಸಾರದ ಹೂವು ಬೆಳ್ಳಗಿರುತ್ತೆ, ಆ ರೀತಿ ಮೊದಲು ಕಪ್ಪಗಿತ್ತು, ಇವಾಗ ಹೇಗಾಗಿದೆ? ಬೆಳ್ಳಗಾಗ್ಬಿಟ್ಟಿದೆ. ಬಿಳಿ, ಕಪ್ಪು ಮತ್ತು ಕೆಂಪು ಕಾಂತಿಯಿಂದ ಕೂಡಿದ ನನ್ನ ಕಣ್ಣುಗಳು ಮನುಷ್ಯರ ಮನಸ್ಸನ್ನು ಮುಗ್ಧಗೊಳಿಸುತ್ತಿದ್ದವು. ಈಗ ಅವುಗಳು ಮಾರ್ಗ ಲತಾರೂಪಿ ಹುಬ್ಬಿನಿಂದ ಮುಚ್ಚಿದೆ. ಹುಬ್ಬೆಲ್ಲ ಕೆಳಗೆ ಬಂದು ಕಣ್ಣು ಮುಚ್ಚೋಗ್ಬಿಟ್ಟಿದೆ ಈಗ. ಈಗ ಅವು ಬಳ್ಳಿಗಳಿಂದ ಮುಚ್ಚಿದ ಹಳ್ಳದಂತಿದೆ. ಎಲ್ರಿಗೂ ಸಂತೋಷ ಕೊಡ್ತಿದ್ದಂಥ, ಎಲ್ಲರೂ ಒಂದ್ಸಲ ನಿಂತ್ಕೊಂಡು ನೋಡಬೇಕು ಅನ್ನೋಷ್ಟು ಸುಂದರವಾಗಿದ್ದ ಕಣ್ಣುಗಳು, ಅಜ್ಜನ ಕಣ್ಣೇನಾಗಿದೆ ಇವಾಗ? ಹಳ್ಳ ಬಿದ್ದಿದೆ. ನನ್ನ ಶರೀರದ ಕಾಂತಿಯು ಉಜ್ವಲವಾಗಿತ್ತು ಹಾಗೂ ಅತ್ಯಂತ ಬಲಶಾಲಿಯಾಗಿತ್ತು. ಈಗ ಅದು ಮಳೆಯಿಂದ ತೊಯ್ದ ಚಿತ್ರದಂತೆ ನಿಷ್ಪ್ರಭವಾಗಿದೆ. ಮಳೆ ನೀರು ಬಿದ್ದರೆ ಚಿತ್ರಕ್ಕೆ, ಪೇಂಟಿಗೆ, ಫೋಟೋಗೆ ಅದೆಲ್ಲ ಹೆಂಗಿದಾಗುತ್ತೆ, ಎಲ್ಲ ಕದರುಕೊಂಡು ಹಾಗಾಗಿದೆ ಈ ಶರೀರ ಇವಾಗ.
ಹ್ಮ್. ಹ್ಮ್.
ಅರ್ಥ, ಧರ್ಮ ಮತ್ತು ಕಾಮ ಈ ಮೂರು ಪುರುಷಾರ್ಥಗಳು ತರುಣ ಪುರುಷರಿಗೆ ಯೋಗ್ಯವಾಗಿದೆ. ಧರ್ಮ, ಅರ್ಥ, ಕಾಮ ಎಲ್ಲ ಯಾರಿಗೆ ಯೋಗ್ಯವಾಗಿದೆ? ತರುಣರಿಗೆ ಯೋಗ್ಯವಾಗಿದೆ. ವೃದ್ಧರಿಗೆ ಇದನ್ನು ಸಾಧಿಸುವುದು ಕಷ್ಟ. ಚೇತನ ಶೂನ್ಯನು, ದುರಾಚಾರಿಯು, ಪ್ರಮಾದಿಯು ಹಾಗೂ ಸಹೋದರರು ಬಂಧುಗಳೆಂಬ ಮಿಥ್ಯಾ ಮೋಡದ ಸಾಗರದಲ್ಲಿ ಬಿದ್ದು ನಡುತ್ತಿರುವ ಈ ಪಾಪಿಗೆ ಧಿಕ್ಕಾರ. ತನಗೆ ತಾನು ಧಿಕ್ಕಾರ ಹೇಳ್ಕೊತೇನೆ. ನಾ ಏನು ಮಾಡ್ತಾ ಇದ್ದೀನಿ? ಚೇತನ ಶೂನ್ಯನಾಗಿದ್ದೀನಿ, ನನ್ನ ಆತ್ಮನ ಚಿಂತೆ ಇಲ್ಲ ನನಗೆ, ದುರಾಚಾರಿಯಾಗಿದ್ದೀನಿ, ಆಮೇಲೆ ಪ್ರಮಾದಿಯಾಗಿದ್ದೀನಿ, ಸಂಸಾರದಲ್ಲೇ ಮುಳುಗಿದ್ದೀನಿ, ಈ ಪಾಪಿಗೆ ನನಗೆ ಧಿಕ್ಕಾರ.
ಧಿಕ್ಕಾರವಿರಲಿ.
ಈ ರೀತಿ ಹೇಳು ಬಂದು ಜನರನ್ನು ಕೇಳಿಕೊಂಡು ಉದಾರ ಹೃದಯದ ವೃದ್ಧ ರಾಜ ವಿದೇಶಂದ್ಯನು ನಿಸ್ಪೃಹನಾಗಿ ಚಿಕ್ಕ ಮೊಮ್ಮಗನಾದ ಪುರಂದರನಿಗೆ ರಾಜ್ಯವನ್ನು ಒಪ್ಪಿಸಿದನು. ಚಿಕ್ಕ ಮೊಮ್ಮಗ ಇದ್ದ, ಆ ಮೊಮ್ಮಗನಿಗೆ ಪುರಂದರ ಅನ್ನೋನಿಗೆ ರಾಜ್ಯವನ್ನು ಒಪ್ಪಿಸ್ದ.
ಹ್ಮ್.
ತಾನು ನಿರ್ವಾಣ ಘೋಷ ಅನ್ನುವಂತಹ ನಿರ್ಗ್ರಂಥರ ಬಳಿ ತನ್ನ ಪುತ್ರ ಸುರೇಂದ್ರ ಮನ್ಯುವಿನ ಜೊತೆ ದೀಕ್ಷೆಯನ್ನು ತಗೊಂಡ. ಮೊಮ್ಮಗ ಮೊದಲೇ ಹೋಗ್ಬಿಟ್ಟಿದ್ದ.
ಹ್ಮ್.
ಅಪ್ಪ ಅಜ್ಜ ಮತ್ತು ಮಗ, ಅಪ್ಪ ಅಜ್ಜ ಅಪ್ಪ ಈಗ ಬಂದು ದೀಕ್ಷೆ ತಗೊಂಡ್ರು. ಆ ನಂತರ ಸುರ ಪುರಂದರನ ಪತ್ನಿ ಪೃಥ್ವಿಮತಿಯು ಕೀರ್ತಿಧರನೆಂಬ ಮಗನಿಗೆ ಜನ್ಮ ಕೊಟ್ಟಳು. ಆ ಮಗನು ಎಲ್ಲ ಒಳ್ಳೆಯ ಗುಣಗಳಿಗೆ ಸಾಗರದಂತೆ, ಏನೇನು ಒಳ್ಳೆಯ ಗುಣ ಇದೆ ಪ್ರಪಂಚದಲ್ಲಿ ಎಲ್ಲ ಗುಣಗಳು ಅವನಲ್ಲಿತ್ತು. ಅವನಷ್ಟು ಗುಣಗಳ ಸಾಗರನಾಗಿದ್ದ, ಅಂದರೆ ಗುಣವಂತನಾಗಿದ್ದನು. ತನ್ನ ಉತ್ತಮವಾದ ಆಟ ಪಾಠಗಳಿಂದ ಬಂಧು ಜನರನ್ನು ಸಂತೋಷಗೊಳಿಸುತ್ತಾ ವಿನಯಿಯಾದ ಕೀರ್ತಿಧರನು ಕ್ರಮವಾಗಿ ತರುಣಾವಸ್ಥೆಯನ್ನು ಹೊಂದಿದ. ಅವನು ಕೂಡ ದೊಡ್ಡವನಾದ. ಆಗ ರಾಜ ಪುರಂದರನು ಅವನಿಗೆ ಕೋಸಲ ದೇಶದ ರಾಜನ ಮಗಳನ್ನು ತಂದು ಮದುವೆ ಮಾಡಿದನು. ಹೀಗೆ ಮಗನ ಮದುವೆಯನ್ನು ಮಾಡಿ ಪುರಂದರನು ವೈರಾಗ್ಯವನ್ನು ಹೊಂದಿ ಮನೆಯಿಂದ ಹೊರಟನು. ಗುಣವೆಂಬ ಒಡವೆಯನ್ನು ಧರಿಸಿದ ರಾಜ ಪುರಂದರನು ಕ್ಷೇಮಂಕರ ಮುನಿರಾಜರ ಬಳಿ ದೀಕ್ಷೆ ತೆಗೆದುಕೊಂಡು ಕರ್ಮಗಳ ನಿರ್ಜರಿಗೆ ಕಾರಣವಾದ ತಪಸ್ಸನ್ನು ಪ್ರಾರಂಭ ಮಾಡ್ದ. ಈ ಕಡೆ ಶತ್ರುಗಳನ್ನು ಜಯಿಸಿದ ರಾಜ ಕೀರ್ತಿಧರನು ಕುಲಕ್ರಮಾಗತವಾಗಿ ಬಂದ ರಾಜ್ಯವನ್ನು ಪಾಲಿಸುತ್ತಾ ದೇವರಿಗೆ ಸಮಾನವಾದ ಉತ್ತಮ ಭೋಗವನ್ನು ಅನುಭವಿಸ್ತಾ ಇದ್ದ ಕೀರ್ತಿಧರ. ಹೀಗಿರುವಾಗ ಒಂದು ದಿನ ಶತ್ರು ಭಯಂಕರನಾದ ಪ್ರಜಾವತ್ಸಲನಾದ ರಾಜ ಕೀರ್ತಿಧರ ತನ್ನ ಸುಂದರವಾದ ಭವನದ ಮೇಲೆ ನಲಕೂಬರ ವಿದ್ಯಾಧರನಂತೆ ಸುಖವಾಗಿ ಕುಳ್ಕೊಂಡು. ನಲಕೂಬರ ಯಾರು? ಅವನೊಬ್ಬ ದೊಡ್ಡ ವಿದ್ಯಾಧರ ರಾಜ ಇದ್ದ, ಬಹಳ ಸುಂದರ ಇದ್ದ, ಬಹಳ ಶ್ರೀಮಂತನಾಗಿದ್ದ. ಅವನ ಹಾಗೆ ಕೂತ್ಕೊಂಡಿದ್ದೆ. ಆಗ ಅವನ ದೃಷ್ಟಿ ರಾಹುವಿನಿಂದ ಆಚ್ಛಾದಿತವಾದ ನೀಲಕಾಂತಿಯಿಂದ ಕೂಡಿ ಸೂರ್ಯಮಂಡಲ ಅಂದರೆ ಸೂರ್ಯಗ್ರಹಣವನ್ನು ನೋಡಿದವು. ಅವನೇನನ್ನು ನೋಡ್ದ? ಅಲ್ಲಿ ಕೂತ್ಕೊಂಡು ಸೂರ್ಯಗ್ರಹಣವನ್ನು ನೋಡ್ದ. ಅದನ್ನು ನೋಡಿ ಅವನು ಯೋಚಿಸುತ್ತಾನೆ, ಉದಯದಲ್ಲಿ ಬಂದಿರುವ ಕರ್ಮವನ್ನು ದೂರ ಮಾಡಲು ಸಾಧ್ಯ ಇಲ್ಲ. ಕರ್ಮ ಯಾವ ಕರ್ಮ ಉದಯಕ್ಕೆ ಬಂದಿದೆ ಅದನ್ನು ಅನುಭವಿಸದಲೇ ಬಿಡೋಕ್ಕಾಗಲ್ಲ. ಸೂರ್ಯನು ಘೋರಾಂಧಕಾರವನ್ನು ನಾಶ ಮಾಡಿ ಚಂದ್ರಮಂಡಲವನ್ನು ಕಾಂತಿಹೀನ ಮಾಡುತ್ತಾನೆ. ಚಂದ್ರನ ಬೆಳಕಾಗಲಿ ಕಾಣಲೇಬಾರ್ದು ಹಾಗೆ ಮಾಡ್ತಾನೆ. ಹ್ಞೂ ಮೋಡಗಳನ್ನೆಲ್ಲ ಸರಿಸ್ಬಿಟ್ಟು ಎಲ್ಲರಿಗೂ ಬೆಳಕನ್ನು ಕೊಡ್ತಾನೆ ಹಾಗೂ ಕಮಲವನ್ನು ಅರಳಿಸ್ತಾನೆ. ಅಂತಹ ಸೂರ್ಯನು ರಾಹುವನ್ನು ತಡೆಯಲು ಸಮರ್ಥನಾಗಲಿಲ್ಲ. ಅಂಥ ಶಕ್ತಿಶಾಲಿಯಾದ ಸೂರ್ಯ ರಾಹುವನ್ನ ತಡೆಯೋದಕ್ಕೆ ಆಗ ಸು ಗ್ರಹಣ ಅಂದ್ರೇನು? ನಿಜವಾಗ್ಲೂ ಸು ರಾಹು ಕೇತು ಹೋಗಿ ಹಿಡ್ಕತ್ತಾರ ಸೂರ್ಯನ ಚಂದ್ರನ?
ನನ್ಗೇನು ಅದೇ ಅಂತಾರೆ ದೀದಿ, ಏನು ಗೊತ್ತಾ? ಅದ್ರ ಬಗ್ಗೆ ಹೇಳ್ರಲ್ಲ ಅಂತ.
ರಾಹು ರಾಹು ಹಿಡ್ಕೊತಾನ, ಕೇತು ಹಿಡ್ಕೊತಾನೆ, ಯಾರು ಹಿಡ್ಕೊತಾರೆ?
ಗರಣ ಹಿಡ್ದು ಗರಣ.
ಜೈನ ಧರ್ಮದ ಪ್ರಕಾರ ಇದೇ ಮೇರು ಪರ್ವತ ಅಂದ್ಕೊಳ್ಳಿ. ಇದ್ರ ಸುತ್ತ ಹೀಗೆ ಸೂರ್ಯ ಚಂದ್ರ ಸುತ್ತುತ್ತಾ ಇದ್ದಾರೆ,
ಹ್ಞೂ
ಸುತ್ತುತ್ತಾ ಇದ್ದಾರೆ, ಹಿಂಗೆ ಸುತ್ತುತ್ತಾ ಇದ್ದಾರಾ? ಆದರೆ ರಾಹು ಕೇತು ಉಲ್ಟಾ ಸುತ್ತುತ್ತಾ ಇದ್ದಾರೆ.
ಹ್ಞೂ
ಸುದರ್ಶನ್ ಮೇರು ಪರ್ವತ ಏನಿದೆ ಆ ಪರ್ವತನ ಸೂರ್ಯಚಂದ್ರರು ಪ್ರದಕ್ಷಿಣೆ ರೂಪದಲ್ಲಿ ಸುತ್ತುತ್ತಾ ಇದ್ದಾರೆ, ರಾಹು ಕೇತು ಅಪ್ರದಕ್ಷಿಣೆ ರೂಪದಲ್ಲಿ ಸುತ್ತುತ್ತಾ ಇದ್ದಾರೆ. ಈಗ ನೀ ಈ ಕಡೆಯಿಂದ ಬಂದೆ ನಾ ಆ ಕಡೆಯಿಂದ ಬಂದೆ ಅಂದರೆ ಇಬ್ಬರು ಒಂದು ಕಡೆ ಎಲ್ಲರೂ ಭೇಟಿ ಆಗವರಲ್ಲ.
ಹ್ಞೂ.
ನಾನು ಈ ಕಡೆಯಿಂದ ಬರ್ತೀನಿ, ನೀ ಈ ಕಡೆಯಿಂದ ಬರ್ತಿದ್ಯಾ, ಎಲ್ಲೋ ಒಂದು ಕಡೆ ಭೇಟಿ ಆಗ್ತೀವಿ. ಆ ಭೇಟಿ ಆದಾಗ ಸ್ವಲ್ಪ ಇದಾಗುತ್ತೆ. ಏನಾಗಿದೆ, ಸೂರ್ಯ ಮೊದಲಿನ ಗಲ್ಲಿಲಿದ್ದಾನೆ, ರಾಹು ಎರಡನೇ ಗಲ್ಲಿಲಿದ್ದಾನೆ, ಮೂರನೇ ಗಲ್ಲಿಲಿ ಚಂದ್ರ ಇದ್ದಾನೆ, ನಾಲ್ಕನೇ ಗಲ್ಲಿಲಿ ಕೇತು ಇದ್ದಾನೆ. ಇವರು ಹೀಗೆ ಬ ರಸ್ತೆ ಈಗ ಮೂರು ಮೂರು ಲೈನ್ ಇದೆಯಲ್ಲ ನಿಮ್ಮ ರಸ್ತೆಗಳು, ದೊಡ್ಡ ದೊಡ್ಡ ರಸ್ತೆಗಳು, ಮೂರು ಮೂರು ಲೈನಲ್ಲಿ ಈ ಮೊದಲನೇ ಲೈನಲ್ಲಿ ಹೋಗ್ತಾ ಇರೋದು ಎರಡನೇ ಲೈನಲ್ಲಿ ದೊಡ್ಡ ಗಾಡಿ ಬಂದುಬಿಟ್ರೆ ಎರಡನೇ ಲೈನ್ ಮೊದಲನೇ ಲೈನಲ್ಲಿ ಸಣ್ಣ ಗಾಡಿ ಎಲ್ಲಿ ಕಾಣುತ್ತೆ?
ಕಾಣೋದಿಲ್ಲ.
ಕಾಣೋದಿಲ್ಲ. ಹಾಗೆ ಈ ಕಡೆಯಿಂದ ಸೂರ್ಯ ಬಂದ ಸೂರ್ಯ ಮತ್ತು ಚಂದ್ರನ ವಿಮಾನಗಳಿಗಿಂತ ರಾಹು ಕೇತು ವಿಮಾನ ದೊಡ್ಡದಿದೆ. ತಿಳುಪಣ್ಣತಿಲಿರೋದು ಅದು ವಿಷಯ. ಏನಂದರೆ ಸೂರ್ಯ ಮತ್ತು ಚಂದ್ರ ವಿಮಾನಕ್ಕಿಂತ ರಾಹು ಕೇತುನ ವಿಮಾನ ದೊಡ್ಡದಿದೆ. ಸೂರ್ಯ ಚಂದ್ರ ಹೀಗೆ ಬರ್ತಿದ್ದಾರೆ, ಅವ್ರು ಹೀಗೆ ಉಲ್ಟಾ ಬರ್ತಿದ್ದಾರೆ. ಹೀಗೆ ಬರ್ಬೇಕಾರೆ ಅವ್ರು ಹೀಗೆ ಹಾದು ಹೋಗ್ತಾರಲ್ಲ, ಸೂರ್ಯ ಹಿಂಗೆ ಹೋಗ್ತಾನೆ, ರಾಹು ಹಿಂಗೆ ಹೋಗ್ತಾನೆ. ಹೋಗ್ಬೇಕಾರೆ ಸೂರ್ಯನ ಮುಂದೆ ರಾಹು ಬಂದಾಗ ಅಥವಾ ಕೇತು ಬಂದಾಗ ಏನಾಗುತ್ತೆ, ಸೂರ್ಯ ಕಾಣಿದ್ರೆ ಮುಚ್ಚೋಗ್ತಾನೆ. ಹಿಂಗೆ ಹೋಗ್ತಾ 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 ಮುಚ್ಚುತ್ತೆ, ಹೀಗೆ ಹೋಗ್ತಾ ಹೋಗ್ತಾ ಬಿಡುತ್ತೆ. ಹಿಂಗೆ ಮುಚ್ಚೋಂಗೆ ಬಂದ ತಕ್ಷಣ ಹಿಡಿತು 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 ಅಂತಾರೆ, ಆಮೇಲೆ ಬಿಡ್ತು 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 ಅಂತಾರೆ, ಅದು ಮುಗಿದು ಹೋಯ್ತು.
ಹ್ಞೂ
ಹ್ಞೂ ಗರಣ
ಅದೇ ಗ್ರಹಣ.
ಹ್ಞೂ
ಅದ ಗ್ರಹಣ.
ಅದಕ್ಕೆ ಎದಕ್ಕೆ ಸ್ನಾನ ಮಾಡಬೇಕು ಏನೋ ಅಂತ.
ಸ್ನಾನ ಮಾಡಬೇಕು, ತುಳಸಿ ತಪ್ಪಲ ಹಾಕಬೇಕು ಅಂಥೇಳಿ.
ಜೈನ ಧರ್ಮದಲ್ಲಿ ಏನದೆಲ್ಲ ಏನು ಹೇಳಿಲ್ಲ.
ಮೂಲಾಚಾರದಾಗ ಕೊಟ್ಟಾರ ಇದನ್ನು. ಮೂಲಾಚಾರ ಓದತ್ತಂಗ ಮೂಲಾಚಾರ ಏನು ಜಳ ತಪ್ಪ ಎಲ್ಲ ಎಲ್ಲಿ ಯಾರ್ದು ತಕ್ಕೊಂಡು ಏನು ಮಾಡ್ಕೊತ್ಕೊಂಡ್ರ.
ಮೂಲಾಚಾರದಲ್ಲಿ ಮೂಲಾಚಾರದಲ್ಲೂ ಇದೆ, ತಿರುವೈ ಬಣ್ಣತಿಲಿದೆ. ಯಾರು ಯಾರು ಎಲ್ಲ ಹಿಂದೂಗಳದ್ದೇ ಮಾಡಿಸ್ತಿದ್ದೀರಾ ನೀವೆಲ್ಲ.
ಹ್ಞೂ
ಹಾಂ,
ನಾವೇನು ಮಾಡೋಣ?
ಹ್ಞೂ.
ನಾವೇನು ಮಾಡೋಣ, ಇದು ಹಿಡಿಯೋಂಗಿಲ್ಲ.
ಏನೋ ಅದು ವಿಷ ಆಗ್ತದೆ ಏನೇನೋ ಅಂತಾರೆ.
ಏನಿಲ್ಲ, ಅದೆಲ್ಲ ಎಂತ ಇಲ್ಲ,
ಇಲ್ಲ, ನಾವೇನು ಮಾಡಿಲ್ಲ ಬಿಡ್ರಿ ದೀದಿ ಸ್ನಾನ ಪಾನ.
ಅದೆಲ್ಲವುದು ಕೂಡ ಹಿಂದೂಗಳಿಂದ ಬಂದಿರೋದು.
ಹ್ಞೂ
ಹ್ಞೂ.
ಹಿಂದೂಗಳನ್ನು ನೋಡಿ ನೋಡಿ ಅವ್ರುಗಳು ಮಾಡೋದನ್ನು ಈಗ ಎಲ್ಲ ಜೈನರು ನೂರಕ್ಕೆ ತೊಂಬತ್ತೊಂಬತ್ತು ಜನ ಜೈನರು ಹಿಂದೂ ಧರ್ಮನೇ ಪಾಲಿಸ್ತಿದ್ರೆ ಜೈನ ಧರ್ಮ ಎಲ್ಲಿ ಪಾಲಿಸ್ತಿದ್ದಾರೆ?
ಅಯ್ಯೋ ದೀದಿ,
ಅವ್ರಿಗೆ ಜೈನ ಧರ್ಮದ ಬಗ್ಗೆ ಗೊತ್ತೇ ಇಲ್ಲ, ಜೈನರನ್ನ ಏನು ಅಂತಲೇ ಗೊತ್ತಿಲ್ಲ, ಎಲ್ಲಿಂದ ಪಾಲಿಸ್ತಾರೆ?
ಆ ನಮ್ಮ ಮನೆ ಹುಡ್ಗ ಹುಡ್ಗ ಇದ್ದಾನಲ್ಲ ದೀದಿ, ಆ ಗ್ರಹಣ ಹಿಡ್ದಾಗ ಮೂಗು ಹಿಂಗಾಗಿ ಅವಳೇನೋ ಎಚ್ಚುತ್ತಿದ್ಲ ಅಂತ, ಅದಕ್ಕೆ ಅದು ಮೂಗು ಹಿಂಗೆ ಆಗೈತೆ ಅಂತ ಹೇಳಿದ್ಲು ಅಂತ.
ಅಂಗೋಪಾಂಗ ನಾಮಕರ್ಮದ ಉದಯದಲ್ಲಿ ಅದು ಪೂರ್ಣ ಆಗದಲೇ ಇದ್ದಾಗ ಹಾಗಾಗತ್ತೆ. ಅಪರ್ಯಾಪ್ತಿ ಪರ್ಯಾಪ್ತಿ, ಹಾಂ,
ಆ ಹುಡುಗ ಹಿಂಗೆ ಮೂಗು ಹಿಂಗೆ ಮ್ಯಾಲೆ.
ಹ್ಞೂ, ಮೇಲೆ ಐತೆ ಆ ಹುಡುಗನ.
ಅಪರ್ಯಾಪ್ತಿ ಪರ್ಯಾಪ್ತಿ ಅಂತ ಇದೆಯಲ್ಲ, ಪರ್ಯಾಪ್ತಿ ಅಂತ ಇದೆ.
ಹಾಂ.
ಪರ್ಯಾಪ್ತಿ ಅಂದ್ರೇನು? ಆಹಾರ, ಶರೀರ, ಮೈದ ಇಂದ್ರಿಯ, ಶ್ವಾಸೋಚ್ಛ್ವಾಸ, ಮನ ಮತ್ತು ವಚನ, ಇವಿಷ್ಟು ಕೂಡ ಪರ್ಯಾಪ್ತಿಗಳು ಪೂರ್ಣ ಆಗಬೇಕು.
ಹ್ಞೂ. ಹ್ಞೂ.
ಅದು ಪೂರ್ಣ ಆದಾಗ ಶರೀರ ಸಂಪೂರ್ಣ ಇರುತ್ತೆ, ಆರೋಗ್ಯ ರು ಇದು ಎಲ್ಲ ಅದು ಚೆನ್ನಾಗಿರುತ್ತೆ.
ಹ್ಞೂ.
ಅದು ಹೆಚ್ಚು ಕಡಿಮೆ ಆದಾಗ ಕಾಯ, ಶರೀರ, ಕಾಯ ಪರ್ಯಾಪ್ತಿಯಿಂದ ಶರೀರ, ಶರೀರ ಪರ್ಯಾಪ್ತಿ ಸಂಪೂರ್ಣ ಆಗಲಿಲ್ಲ ಅಂದರೆ ಯಾವುದು ಸರಿಯೋಗಿ ಆಗಿಲ್ವ, ಅಂಗ ಸ ಕಂಪ್ಲೀಟ್ ಆಗಿಲ್ಲ ಅಂದರೆ ಅಂಗ ಕಡಿಮೆ ಆಗಿರುತ್ತೆ, ಊನ ಇರುತ್ತೆ.
ಹ್ಞೂ.
ಉಪಾಂಗ ಅಂದರೆ ಬೆರಳು ಕಡಿಮೆ ಇರುತ್ತೆ, ಕಿವಿ ಸ್ವಲ್ಪ ಗಿಡ್ಡಾಗಿರುತ್ತೆ, ಮೂಗು ಇಷ್ಟೇ ಇರುತ್ತೆ, ಅದೆಲ್ಲ ಉಪಾಂಗಗಳಾಗುತ್ತೆ. ಅದೆಲ್ಲದು ಕೂಡ ಹೆಚ್ಚು ಕಡಿಮೆ ಆಗುತ್ತೆ. ಅದಕ್ಕೆ ಪರ್ಯಾಪ್ತಿ ಸಂಪೂರ್ಣ ಆಗದಲೇ ಇರೋದು ಕಾರಣ.
ಹ್ಞೂ.
ಅದಕ್ಕೂ ಅದಕ್ಕೂ ಎಂಥ ಸಂಬಂಧ ಇಲ್ಲ.
ಹ್ಞೂ.
ಮತ್ತು ಹಿಂಗೆಲ್ಲ ಜೈನ್ರು ಪ್ರೆಗ್ನೆಂಟ್ ಇದ್ದವರೆಲ್ಲ ಮಲಗ್ತಾರಲ್ಲ ದೀದಿ, ಅದು
ನೀವು ಮಾಡಿದ್ರೆ ನಾವೇನು ಮಾಡೋಣ ಅದಕ್ಕೆ? ನಮ್ಮ ತಪ್ಪೇನಿದೆ? ನಿಮ್ಗೆ ಅರ್ಥ ಆಗಿಲ್ಲ, ನಾನೇನು ಮಾಡಲ ಅದಕ್ಕೆ?
ಅಲ್ಲ ಅಲ್ಲ, ಹಂಗೆ ಮಾಡ್ತಾರಲ್ಲ.
ಅದನ್ನೇ ಮಾಡ್ತಾರೆ
ಇದು ಏನು ಹೇಳಿದ್ವಿ, ನೂರಕ್ಕೆ ಒಂಬತ್ತು
ಹಾಂ.
ಎಲ್ಲ ಹಿಂದೂ ಧರ್ಮದಲ್ಲಿ ಏನು ಹೇಳಿದ್ರೆ ಅದನ್ನೇ ಪಾಲಿಸ್ತಿದ್ದೀರಾ,
ಒಂಬತ್ತು ಪರ್ಸೆಂಟ್ ಜೈನರು ಹಿಂದೂ ಧರ್ಮ ಫಾಲೋ ಮಾಡ್ತಾರಂತೆ.
ಹಾಂ.
ಎಲ್ಲ ಅದನ್ನೇ ಪಾಲಿಸ್ತಿದ್ದೀರಾ.
ಹ್ಞೂ.
ಗ್ರಹಣ ಅಂದ್ರೇನು? ಸಣ್ಣ ಗಾಡಿ ಮುಂದೆ ದೊಡ್ಡ ಗಾಡಿ ಹಾದು ಹೋಯ್ತು.
ಹೋಗೋದು.
ಹಾದು ಹೋಗ್ಬೇಕಾದ್ರೆ ಅದು
ಮರಿ ಆತಲ್ಲ ಈಗ.
ಒಂದು ಪಕ್ಕ ಒಂದು ಬಂದಾಗ ದೊಡ್ಡ ಗಾಡಿ ಮುಂದೆ ಚಿಕ್ಕ ಗಾಡಿ ಕಾಣಲ್ಲ, ಕತ್ಲಾಯ್ತು.
ಕತ್ಲೆ ಆತು.
ಅದೇ ಕ ಗ್ರಹಣ ಇದೆ.
ಅದ ಗ್ರಹಣ ಅಂತಾರೆ.
ಹ್ಞೂ ನಾನೇನು ಮಾಡಲಿ? ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಅಂದರೆ ಯಾರ್ಯಾರಿಗೆ ಅರ್ಥ ಆಗಿಲ್ಲ ಅವ್ರು ಅವ್ರಿಗೆ ಏನು ಅರ್ಥ ಆಗಿದೆಯೋ ಹಾಗೆ ಮಾಡೋರಲ್ಲ.
ಆಯ್ ಅರ್ಥ ಆಗೈತೆ. ನಾವೇನು ಸ್ನಾನ ಪಾನ ಏನು ಮಾಡಲ್ಲ ಬಿಡ್ರಿ ದೀದಿ, ಅದು ಹಂಗೇನಿಲ್ಲ.
ನೀವು ಮಾಡ್ತೀರಾ ಅಂತ ನಾ ಹೇಳ್ತಿಲ್ಲ, ನೀವೇನು ಮಾಡ್ತೀರಾ ಅಂತ ನಾನು ಕೇಳ್ತಲೂ ಇಲ್ಲ.
ಹ್ಞೂ.
ನಾನು ಸಹಜವಾಗಿ ಸರಳವಾಗಿ ಹೇಳ್ತಾ ಇದ್ದೀನಿ. ಇವತ್ತು ಏನು ನಡೀತಿದೆ ಅದೆಲ್ಲ ಹಿಂದೂಗಳನ್ನು ಅನುಕರಣೆ ಮಾಡಿ ನಡೀತಾ ಇದೆ. ಹಿಂದೂಗಳು ಏನು ಮಾಡ್ತಾರೋ ನೀವು ಅದನ್ನೆಲ್ಲ ಮಾಡ್ತಾ ಇದ್ದೀರಾ.
ಅದಕ್ಕೆ ಹೇಳ್ತಾರೆ.
ವೀತರಾಗ ಜೈನರಾದವರು ಒಂದು ಕಾಲದವರೆಗೂ ವೀತರಾಗ ಭಗವಂತನ ಬಿಟ್ಟು, ಜಿನ ಭಗವಂತನ ಬಿಟ್ಟು ಬೇರೆ ಯಾರನ್ನೂ ಪೂಜಿಸ್ತಿರ್ಲಿಲ್ಲ. ಅಕ್ಕಪಕ್ಕದವರೆಲ್ಲ ಯಾವಾಗ ಬಂದು ಒಳಗೆ ಸೇರಿಕೊಂಡ್ರೋ ಗೊತ್ತಿಲ್ಲ. ನಾವೇನು ಮಾಡೋಣ?
ನಮ್ಮ ಮನ್ಯಾಗ ನಮ್ಮ ಅಪ್ಪ ಹಿಡ್ಕೊಂಡು ಮಾಡಿಲ್ಲ ನಾವು.
ಅದೇ ಹೇಳಿದ್ದು, ಅಕ್ಕಪಕ್ಕದವರೆಲ್ಲ ಯಾವಾಗ ಬಂದರು ಅಂತಲೇ ಗೊತ್ತಿಲ್ಲ. ಆಯಿತು, ಈಗ ಇವರೆಲ್ಲರೂ ಅಷ್ಟೊಂದು ಪ ಇದಾಗಿತ್ತು ಅಂತಂದರೆ ನಮೋಂಕಾರ ಮಂತ್ರ, ನಮೋಂಕಾರ ಮಂತ್ರದಲ್ಲಿ ಯಾರ್ಯಾರಿದ್ದಾರೆ? ಅರಿಹಂತರಿದ್ದಾರೆ, ಸಿದ್ಧರಿದ್ದಾರೆ, ಆಚಾರ್ಯರಿದ್ದಾರೆ, ಉಪಾಧ್ಯಾಯರು, ಸಾಧುಗಳಿದ್ದಾರೆ. ಇಪ್ಪತ್ನಾಲ್ಕು ತೀರ್ಥಂಕರು, ಇಪ್ಪತ್ನಾಲ್ಕು ತೀರ್ಥಂಕರು ಪುರುಷರೇ ಇದ್ದಾರೆ, ಹೌದಾ? ಮಹಾಪುರುಷರು. ಅದರಲ್ಲಿ ಇಪ್ಪತ್ತೈದು ಮಾ ಜಿನ ಮಾತೆ ಕೇಳಿದರೆ ಅವರು ಅದೇ ಜನ್ಮದಿಂದ ಮೋಕ್ಷಕ್ಕೆ ಹೋಗಲ್ಲ, ಮುಂದಿನ ಜನ್ಮದಿಂದ ಆ ಜನ್ಮದಿಂದ ಸ್ವರ್ಗಕ್ಕೆ ಹೋಗೋರು. ಆ ಇದೆಲ್ಲ ಇಲ್ಲಿ ಎಲ್ಲೂ ಕೂಡ ಹೆಣ್ಣು ಮಕ್ಕಳನ್ನ ಯಾಕೆ ಇಲ್ಲ?
ಹ್ಞೂ.
ಇಪ್ಪತ್ನಾಲ್ಕು ತೀರ್ಥಂಕರ ಜೊತೆಯಲ್ಲಿ ಹೆಣ್ಮಕ್ಳನ್ನ ಯಾಕೆ ಸೇರಿಸಿಲ್ಲ? ಪಂಚ ಪರಮೇಶ್ವರಿನಲ್ಲಿ ಹೆಣ್ಮಕ್ಳನ್ನ ಯಾಕೆ ಇಡಲಿಲ್ಲ?
ಇಡಬೇಕಿತ್ತಲ್ಲ, ಇಡಬೇಕಿತ್ತಲ್ಲ ಅಲ್ಲಿ ಯಾಕಿಟ್ಟಿಲ್ಲ? ನಮ್ಮ ಮಹಾಮಂತ್ರ ಹಾಗಾದರೆ ಎಲ್ಲ ಹಿಂದೂ ಧರ್ಮದಲ್ಲಿ ಹೇಳೋ ಹಾಗೆ ಆದಿಶಕ್ತಿ ಎಲ್ಲದಕ್ಕಿಂತ ದೊಡ್ಡೋಳು, ಶಿವ ಪಾರ್ವತ್ ಶಿವ ಬ್ರಹ್ಮ ವಿಷ್ಣು ಅವ್ರ ಮೂರು ಜನಕ್ಕೂ ಜನ್ಮ ಕೊಟ್ಟವಳು ಅವಳೇ ಎಲ್ಲದಕ್ಕಿಂತ ಶಕ್ತಿಶಾಲಿ ಅಂತ ಪೂಜೆ ಮಾಡ್ತಾರಲ್ಲ, ಹಾಗೆ ನಮ್ಮ ಇದರಲ್ಲೂ ಜೈನ ಧರ್ಮದಲ್ಲೂ ಹೆಣ್ಣಿನ ಹೆಸರು ಇಡಬೇಕಿತ್ತಲ್ಲ. ಹಾಗಾದರೆ ಆ ನಮ್ಮ ಧರ್ಮಕ್ಕೆ ಮಹಾಮಂತ್ರ ಯಾವುದು? ನಮೋಂಕಾರ ಮಂತ್ರ. ನಮೋಂಕಾರ ಮಂತ್ರದಲ್ಲಿ ಯಾವ ಹೆಣ್ಣಿಗೆ ಪೂಜೆ ಮಾಡಿದ್ದಾರೆ? ಯಾವ ಹೆಣ್ಣಿಗೆ ನಮಸ್ಕಾರ ಮಾಡಕ್ಕೆ ಹೇಳಿದ್ದಾರೆ?
ಯಾರೂ ಇಲ್ಲ.
ನೀನು ಒಂಚೂರು ಯೋಚನೆ ಮಾಡಿ ನಿನ್ನ ಬುದ್ಧಿನೇ ಖರ್ಚು ಮಾಡಲ್ಲ ಅಂದರೆ ನಾನೇನು ಮಾಡಲಿ ಅದಕ್ಕೆ? ನಂದೇನು ತಪ್ಪು? ನಿನ್ನ ಬುದ್ಧಿ ಕಡಿಮೆ ಇದೆ, ನಿಂಗೆ ಹೇಳಕ್ಕೆ ನಿಂಗೆ ಅರ್ಥ ಮಾಡ್ಕೊಳಕ್ಕಾಗ್ತಿಲ್ಲ, ಇಲ್ಲ. ನಿಂಗೆ ಎಲ್ಲಿವರೆಗೆ ಆ ಬುದ್ಧಿ ನಿನ್ನ ನಿನಗೆ ಸರಿ ಅಂತ ಅನಿಸಲ್ಲ ಅಲ್ಲಿವರೆಗೂ ನೀನು ಮಾಡೋವಳೆ ಮಾಡು. ನಿಂಗೆ ಯಾವತ್ತು ನಿನ್ನ ತಲೆಗೆ ಹೋಗುತ್ತೆ ನಾ ಹೇಳಿದ್ದು ಅವತ್ತು ನೀ ಬಿಡ್ತೀಯ. ಹಾಗಂತ ನಿನಗೆ ಅರ್ಥ ಆಗ್ತಿಲ್ಲ ಅಂತ ನಾ ಸುಳ್ಳು ಹೇಳಕ್ಕೆ ಬರಲ್ಲಲ್ಲ.
ಸುಳ್ಳು ಹೆಂಗೆ ಹೇಳಕ್ಕೆ ಬರ್ತದೆ?
ಹ್ಮ್.
ಬರೋದಿಲ್ಲ.
ಏನಿದೆ ಅದನ್ನೇ ಹೇಳ್ಬೇಕು.
ಜೈನ ಧರ್ಮದ ಮಹಾಮಂತ್ರ ಯಾವುದು? ನಮೋಂಕಾರ ಮಂತ್ರ.
ನಮ್ಮ
ನಮೋಂಕಾರ ಮಂತ್ರದಲ್ಲಿ ಯಾರ್ಯಾರಿಗೆ ನಮಸ್ಕಾರ ಮಾಡಿದೆ? ಅರಿಹಂತರಿಗೆ, ಸಿದ್ಧರಿಗೆ, ಆಚಾರ್ಯರಿಗೆ, ಉಪಾಧ್ಯಾಯರಿಗೆ, ಸಾಧುಗಳಿಗೆ. ನವದೇವತಾ ಅಂತ ಹೇಳಿದ್ದಾರೆ. ಅದರಲ್ಲಿ ಯಾರು ಹೇಳಿದ್ದಾರೆ? ಅರಿಹಂತರು, ಸಿದ್ಧರು, ಆಚಾರ್ಯ, ಉಪಾಧ್ಯಾಯ, ಸಾಧುಗಳು, ಜಿನಧರ್ಮ, ಜಿನಾಗಮ, ಜಿನಚೈತ್ಯ, ಜಿನಚೈತ್ಯಾಲಯ. ಇದರಲ್ಲೂ ಕೂಡ ನವದೇವತೆಗಳಲ್ಲೂ ಯಾವ ಹೆಣ್ಣಿಗೂ ಪೂಜೆ ಮಾಡಲಿಲ್ಲ, ಯಾವ ಹೆಣ್ಣಿಗೂ ನಮಸ್ಕಾರ ಮಾಡೋಕ್ಕೆ ಹೇಳಲಿಲ್ಲ. ಪಂಚಪರಮೇಶ್ವರಿನಲ್ಲೂ ಯಾವ ಹೆಣ್ಣಿಗೂ ಹೇಳಲಿಲ್ಲ. ಮತ್ತು ನೀನು ಸಿಕ್ಕ ಸಿಕ್ಕಿದ್ದವ್ರನ್ನೆಲ್ಲ ಪೂಜೆ ಮಾಡ್ತೀನಿ, ನಂದೇನು ತಪ್ಪು?
ನಿಮ್ಮದೇನು ತಪ್ಪಿಲ್ಲ.
ಹಂಗೆ ಮಾಡ್ತಾರಲ್ಲ ದೀದಿನೂ ಮಾಡ್ತಾರೆ. ಅವ್ರಿಗೆ ಅಜ್ಞಾನ, ಅವ್ರಿಗೆ ತಿಳುವಳಿಕೆ ಇಲ್ಲ, ಬುದ್ಧಿ ಅವ್ರ ತಲೆಗೆ ಹೋಗಿಲ್ಲ ಹೇಳಿದ್ದು ಭಗವಂತ ಹೇಳಿದ್ದು ಉಪದೇಶ, ಅದಕ್ಕೆ ಮಾಡ್ತಾರೆ. ಯಾರಿಗೆ ಯಾವತ್ತು ಅರ್ಥ ಆಗುತ್ತಲ್ಲ ಅವತ್ತು ಬಿಡ್ತಾರೆ, ಅದಕ್ಕೆ ಯಾರು ಏನೂ ಮಾಡೋಕ್ಕಾಗಲ್ಲ. ಹೀಗಿರುವಾಗ ಒಂದು ದಿನ ಶತ್ರು ಭಯಂಕರವಾದ ಪ್ರಜಾವತ್ಸಲನಾದ ರಾಜ ಕೀರ್ತಿಧರ ತನ್ನ ಸುಂದರವಾದ ಭವನದ ಮೇಲೆ ನಲಕೂಬರ ವಿದ್ಯಾಧರಂತೆ ಸುಖವಾಗಿ ಕುಳಿತನು. ಆಗ ಅವನ ದೃಷ್ಟಿ ರಾಹುವಿನಿಂದ ಆಚ್ಛಾದಿತ ನೀಲಕಾಂತಿಯಿಂದ ಕೂಡಿದ ಸೂರ್ಯಮಂಡಲ ಸೂರ್ಯಗ್ರಹಣವನ್ನು ನೋಡ್ತು. ಅದನ್ನು ನೋಡಿ ಅವನು ಯೋಚಿಸ್ತಾನೆ, ಉದಯದಲ್ಲಿ ಬಂದಿರುವ ಕರ್ಮವನ್ನು ದೂರ ಮಾಡೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಸೂರ್ಯನು ಘೋರ ಅಂಧಕಾರವನ್ನು ನಾಶ ಮಾಡಿ ಚಂದ್ರಮಂಡಲವನ್ನು ಕಾಂತಿಹೀನ ಮಾಡ್ತಾನೆ ಹಾಗೂ ಕಮಲವನ್ನು ಅರಳಿಸ್ತಾನೆ. ಅಂತಹ ಸೂರ್ಯನು ರಾಹುವನ್ನು ತಡೆಯಲು ಸಮರ್ಥನಾಗಲ್ಲ. ಹೇಗೆ ಸೂರ್ಯನು ನಷ್ಟವಾಗ್ತಿದ್ದಾನೋ ಅದೇ ರೀತಿ ಈ ಕಾರುಣ್ಯವೆಂ ತಾರುಣ್ಯವೆಂಬ ಸೂರ್ಯನು ಜರೆ ಎಂಬ ಮುಪ್ಪು ಅನ್ನುವಂಥ ಗ್ರಹಣದಿಂದ ನಷ್ಟ ಆಗುತ್ತಾ ಇದ್ದಾನೆ.
ನಷ್ಟ ಆಗ್ತದೆ.
ಪ್ರಬಲವಾದ ಪಾಶದಿಂದ ಬಂಧಿಸಲ್ಪಟ್ಟ ಪ್ರಾಣಿಯು ಅವಶ್ಯವಾಗಿ ಮೃತ್ಯುವಿನ ಮುಖದಲ್ಲಿ ಹೋಗುತ್ತೆ, ಅಂದರೆ ಮರಣ ಹೊಂದುತ್ತಾನೆ. ಈ ರೀತಿ ಈ ಪ್ರಪಂಚವನ್ನು ಅನಿತ್ಯವೆಂದು ತಿಳಿದು ರಾಜ ಕೀರ್ತಿಧರನು ಸಭೆಯಲ್ಲಿ ಕುಳಿತಿದ್ದ ಮಂತ್ರಿಗೆ, ಎಲೈ ಮಂತ್ರಿ ಜನರೇ, ಈ ಸಾಗರಾಂತವಾದ ಭೂಮಿಯನ್ನು ನೀವು ಆಳಿರಿ, ನಾನು ಮುಕ್ತಿ ಮಾರ್ಗದಲ್ಲಿ ಪ್ರಯಾಣ ಮಾಡ್ತೀನಿ, ಅಂದರೆ ನಾನು ದೀಕ್ಷೆಯನ್ನು ಸ್ವೀಕಾರ ಮಾಡ್ತೀನಿ. ರಾಜನು ಹೀಗೆ ಹೇಳಿದ ವಿದ್ವಾಂಸರು ಹಾಗೂ ಬಂಧು ಜನರುಗಳಿಂದ ತುಂಬಿದ ಸಭೆ ವಿಷಾದವನ್ನಿತ್ತು. ಅವರೆಲ್ರಿಗೂ ಬಹಳ ಬೇಸರ ಆಯಿತು. ಅದರಿಂದ ಅವನಿಗೆ ಹೇಳಿದ, ಹೇ ರಾಜನ್, ಈ ಧರೆಗೆ ನೀವೇ ಅದ್ವಿತೀಯ ಪುತ್ರರು, ನೀವೇ ಶ್ರೇಷ್ಠ ಪುತ್ರರು. ಈ ಭೂಮಿ ನಿಮ್ಮ ಅಧೀನವಾಗಿದೆ ಹಾಗೂ ತಾವು ಸಮಸ್ತ ಶತ್ರುಗಳನ್ನು ಗೆದ್ದಿದ್ದೀರಾ. ಆದ್ದರಿಂದ ನೀವು ಇದನ್ನು ಬಿಟ್ಟರೆ ಚೆನ್ನಾಗಿರಲ್ಲ. ನೀವು ಇದನ್ನು ಬಿಡಬಾರ್ದು, ಇದನ್ನು ಬಿಟ್ಟರೆ ಸರಿ ಹೋಗಲ್ಲ. ಉನ್ನತ ಪರಾಕ್ರಮಧಾರಿಗಳಾದ ತಮಗೆ ಇನ್ನೂ ವಯಸ್ಸಿದೆ, ಇನ್ನೂ ವಯಸ್ಸಿದೆ, ನೀವೇನು ಮುದುಕರಲ್ಲ. ಆದ್ದರಿಂದ ಇಂದ್ರನಂತೆ ರಾಜ್ಯಭಾರವನ್ನು ಮಾಡಿ. ಇದಕ್ಕೆ ಉತ್ತರವಾಗಿ ರಾಜ ಹೇಳ್ತಾನೆ, ಯಾವುದು ಜನ್ಮವೆಂಬ ವೃಕ್ಷದಿಂದ ಕೂಡಿದೆ, ತಾರುಣಾಮ ತರುಣಾವಸ್ಥೆ, ಮುದಿತನ, ವಿಯೋಗ ಹಾಗೂ ಅರತಿ ರೂಪ ಅಗ್ನಿಯಿಂದ ಉರಿತಾ ಇದೆ, ಅಂತಹ ಅತ್ಯಂತ ದೀರ್ಘವಾಗಿದೆ. ಅಂತಹ ವ್ಯಸನವೆಂಬ ಅರಣ್ಯವನ್ನು ನೋಡಿ ನನಗೆ ಬಹಳ ಭಯ ಆಗ್ತಾ ಇದೆ. ಮಂತ್ರಿ ಜನರಿಗೆ ರಾಜನು ದೃಢ ನಿಶ್ಚಯವನ್ನು ಮಾಡಿದ್ದಾನೆಂದು ತಿಳಿದಾಗ ಅವರು ಆರಿದ ಕೆಂಡಗಳ ಸಮೂಹವನ್ನು ಆರಿಸಿ ಅದರಲ್ಲಿ ಕಿರಣಗಳಿಂದ ಹೊಳೆಯುವ ಉತ್ತಮವಾದ ವೈಡೂರ್ಯಮಣಿಯನ್ನು ಇಟ್ಟರು. ಇದರ ಪ್ರಭಾವದಿಂದ ಕೆಂ ಕೆಂಡವು ಪ್ರಕಾಶಮಾನವಾಯಿತು. ಆ ನಂತರ ಆ ರತ್ನವನ್ನು ಎತ್ತಿಕೊಂಡು ಹೇಳಿದ, ಹೇ ರಾಜನ್, ಯಾವ ಪ್ರಕಾರ ಈ ಉತ್ತಮ ರತ್ನಗಳಿಂದ ದೂರವಾದ ಕೆಂಡದ ಸಮೂಹ ಶೋಭಿಸುವುದಿಲ್ಲವೋ ಅದೇ ರೀತಿ ತಾವಿಲ್ಲದ ಈ ಸಂಸಾರನೂ ಶೋಭಿಸಲ್ಲ. ನೀವು ಹೊರಟೋದ್ರಿಂದ ಈ ರಾಜ್ಯಕ್ಕೆ ಯಾವ ಕಳೆನೂ ಇಲ್ಲ. ಹಾಂ ಹೇ ಪ್ರಭು, ನೀವಿಲ್ಲದೆ ಮುಗ್ಧರಾದ ಈ ಪ್ರಜೆಗಳು ಅನಾಥರಾಗುತ್ತಾರೆ ಹಾಗೂ ವಿಕಲರಾಗಿ ನಾಶ ಆಗುತ್ತಾರೆ. ಪ್ರಜೆಗಳು ನಾಶವಾದ ಮೇಲೆ ಧರ್ಮವೂ ನಾಶ ಆಗುತ್ತೆ ಮತ್ತು ಧರ್ಮ ನಾಶ ಆದ ಮೇಲೆ ಏನು ಉಳಿಯುತ್ತೆ ನೀವೇ ಹೇಳಿ. ಆದ್ದರಿಂದ ಯಾವ ಪ್ರಕಾರ ತಮ್ಮ ತಂದೆಯವರು ಪ್ರಜೆಗಳ ರಕ್ಷಣೆ ಮಾಡಲು ಕೊನೆಯಲ್ಲಿ ನಿಮಗೆ ರಾಜ್ಯ ಕೊಟ್ಟು ದೀಕ್ಷೆ ತೆಗೆದುಕೊಂಡರು, ಮೋಕ್ಷ ನೀಡಲು ದಕ್ಷವಾದ ತಪಸ್ಸನ್ನು ಮಾಡಿ, ಅದೇ ರೀತಿ ತಾವೂ ಕೂಡ ಈ ಕುಲಧರ್ಮದ ರಕ್ಷಣೆ ಮಾಡಿರಿ ಅಂತ ವಿನಂತಿ ಮಾಡಿಕೊಂಡ್ರು. ನಿಮ್ಮ ತಂದೆಯವರು ಕೂಡ ದೀಕ್ಷೆ ತಗೊಂಡಿದ್ರು, ಹಾಗೆ ನೀವು ತಗೊಳ್ಳಿ, ನೀವು ದೀಕ್ಷೆ ತಗೋಬೇಡಿ ನಾನು ಹೇಳಲ್ಲ, ಆದರೆ ಇನ್ನೂ ಸಮಯ ಇದೆ, ಈಗಲೇ ಬೇಡ. ಕುಶಲಾರ್ಧ ಮಂತ್ರಿ ಈ ರೀತಿಯಾದ ಮಾತನ್ನು ಕೇಳಿದ ಮೇಲೆ ಕೀರ್ತಿಧರ ರಾಜನು ನನಗೆ ಮಗನು ಹುಟ್ಟಿದನು ಎಂದು ಕೇಳಿದೊಡನೆ ಆ ಉತ್ತಮವಾದ ಮುನಿಪದವನ್ನು ಸ್ವೀಕರಿಸುತ್ತೇನೆ ಅಂತ ನಿಯಮ ಮಾಡಿದ. ರಾಜ್ಯದಲ್ಲಿ ಮಂತ್ರಿಗಳು ಎಲ್ಲ ಪ್ರಮುಖರು ಏನಿದ್ರು ಅವರೆಲ್ಲ ಕೇಳ್ಕೊಂಡ್ರು, ಹೀಗೆ ಮಾಡಬೇಡಿ, ನಿಮ್ಮಪ್ಪ ಅವರು ದೀಕ್ಷೆ ತೊಗೊಂಡಿರು, ನೀವು ದೀಕ್ಷೆ ತಗೊಳ್ಳಿ, ಆದರೆ ಈಗಲೇ ಬೇಡ ಅಂತ ಹೇಳಿ ಕೇಳ್ಕೊಂಡಾಗ ಅವನೇನು ಹೇಳ್ತಾನೆ, ನನಗೆ ಒಬ್ಬ ಮಗ ಹುಟ್ಟೋವರೆಗೂ ನಾನು ದೀಕ್ಷೆ ತಗೊಳ್ಳಲ್ಲ, ನನಗೆ ಯಾವತ್ತು ಮಗ ಹುಟ್ಟದ ಅಂತ ಗೊತ್ತಾಗುತ್ತೆ ಆವತ್ತಿನ ದಿನ ನಾನು ದೀಕ್ಷೆ ತೊಗೊಂಡು ಹೋಗ್ತೀನಿ.
ಇಂದ್ರನಿಗೆ ಸಮಾನವಾದ ಭೋಗ ಹಾಗೂ ಪರಾಕ್ರಮದಿಂದ ಕೂಡಿದ ರಾಜ ಕೀರ್ತಿಧರನ ಆತ್ಮವು ಸದಾ ಜಾಗರೂಕವಾಗಿರ್ತಿತ್ತು. ಇಂತಹ ರಾಜ ಕೀರ್ತಿಧರನು ಎಲ್ಲ ಪ್ರಕಾರದ ಭಯದಿಂದ ರಹಿತನಾಗಿ ಹಾಗೂ ವ್ಯವಸ್ಥೆಯಿಂದ ಸಂಪನ್ನನಾದ ಭೂಮಿಯನ್ನು ಚಿರಕಾಲದವರೆಗೆ ಆಳ್ದ. ಬಹಳ ಕಾಲದವರೆಗೂ ಆಳ್ದ, ಸಾ ರಾಜ್ಯಭಾರ ಮಾಡ್ದ. ಆ ನಂತರ ರಾಜ ಕೀ ಕೀರ್ತಿಧರದೊಡನೆ ಬಹಳ ಕಾಲದವರೆಗೆ ಸುಖವನ್ನು ಅನುಭವಿಸಿದ ಸಹದೇವಿ ರಾಣಿಯು ಸರ್ವಗುಣ ಸಂಪನ್ನನಾದ ಹಾಗೂ ರಾಜ್ಯವನ್ನು ಆಳಲು ಸಮರ್ಥನಾದ ಪುತ್ರನನ್ನು ಪಡೆದು. ಅವಳಿಗೊಬ್ಬ ಪರಾಕ್ರಮಿಯಾದಂಥ ಸುಂದರನಾದ ಗುಣವಂತನಾದಂಥ ಪುತ್ರ ಹುಟ್ಟಿದ.
ಹ್ಞೂ
ಸಹದೇವಿ ಅಂತ ಕೀರ್ತಿಧರನ ಹೆಂಡತಿ ಹೆಸರು. ಪುತ್ರನು ಹುಟ್ಟಿದ ವಿಷಯ ರಾಜನ ಕಿವಿಗೆ ಬೀಳಬಾರ್ದೆಂದು ಪುತ್ರೋತ್ಸವವನ್ನು ಆಚರಿಸಲಿಲ್ಲ.
ಹ್ಞೂ
ಹೇಳಲೇ ಇಲ್ಲ. ಹೇಳಿದರೆ ಹೊರಟೋಗ್ಬಿಡ್ತಾನೆ, ದೀಕ್ಷೆ ತೊಗೊಂಡ್ಬಿಡ್ತಾನೆ.
ಹ್ಞೂ
ಇದರಿಂದ ಬಹಳ ಕಾಲದವರೆಗೆ ಮಗು ಹುಟ್ಟಿದ ವಿಷಯವನ್ನು ರಹಸ್ಯವಾಗಿಟ್ಟರು.
ಹ್ಞೂ
ಉದಯಿಸುತ್ತಿರುವ ಸೂರ್ಯನಂತೆ ಆ ಬಾಲಕನನ್ನು ಎಷ್ಟು ಕಾಲ ಬಚ್ಚಿಡೋದಕ್ಕೆ ಸಾಧ್ಯ?
ಹ್ಞೂ
ಅದು ಬೆಳೆದು ದೊಡ್ಡದಾದಂಗೆ ಆದಂಗೆ ಅದರ ಅಳು ನಗು ಎಲ್ಲ ಕೇಳೋದಲ್ಲ, ಎಲ್ರಿಗೂ ಗೊತ್ತಾದಲ್ಲ. ಫಲಸ್ವರೂಪ ಯಾರೋ ದರಿದ್ರ ಮನುಷ್ಯನು ಉಡುಗೊರೆ ಪುರಸ್ಕಾರದ ಆಸೆಯಿಂದ ರಾಜನಿಗೆ ಈ ವಿಷಯವನ್ನು ತಿಳಿಸ್ಬಿಟ್ಟ. ಏನಿರ್ತಾರೆ, ಹಣ ಇಲ್ಲದವರು ದರಿದ್ರರು ಇರ್ತಾರಲ್ಲ, ಅವ್ರಿಗೆ ಏನಾರು ಅನಿಸುತ್ತೆ. ರಾಜರು ಮಹಾರಾಜರು ಅವರೆಲ್ಲ ಏನು ನಿಮಗೆ ಇಂಥ ಕೆ ಒಳ್ಳೇದಾಯಿತು, ಇಂಥದ್ದು ಒಳ್ಳೇದಾಯಿತು ಅಂಥೇಳಿ ಹೋಗಿ ಹೇಳಿರು ಅಂದರೆ ಅವ್ರ ಮೈ ಮೇಲಿದ್ದು ಒಡವೆ ಅದು ಇದು ಎಲ್ಲ ಕೊಟ್ಟು ಬಿಡ್ತಾರೆ. ಅವ್ರು ಅದರಿಂದ ಅವ್ರ ಬಡತನ ಕಡಿಮೆ ಆಗುತ್ತೆ. ಆ ಆಸೆಯಿಂದ ಏನು ಮಾಡ್ದ ಒಬ್ಬ ಬಡವ ಹೋಗಿ ಮಹಾರಾಜಂಗೆ ಕೀರ್ತಿಧರಂಗೆ ನಿನಗೆ ಮಗ ಹುಟ್ಟಿದಾನೆ ಅಂತ ಹೇಳೇ ಬಿಟ್ಟ.
ಹ್ಮ್
ರಾಜನು ಸಂತೋಷದಿಂದ ಕಿರೀಟ ಮೊದಲಾದ ವಸ್ತುಗಳನ್ನು ಹೇರಳವಾಗಿ ಹಣವನ್ನು ಕೊಟ್ಟು ನೂರು ಗ್ರಾಮಗಳನ್ನು ಬಳೆ ಬಳೆಯಾಗಿ ಕೊಟ್ಟ. ನಿನಗೆ ಮಗ ಹುಟ್ಟಿದಾನೆ ಅಂತ ಹೇಳ್ದವನಿಗೆ, ಆ ದರಿದ್ರನಿಗೆ.
ಹ್ಞೂ
ಅವನು ಅದಕ್ಕೋಸ್ಕರನೇ ಹೇಳಿದ್ದ.
ಹ್ಮ್.
ಅದರ ಜೊತೆಗೆ ಅವನಿಗೆ ಘೋಷವೆಂಬ ಮನೋಹರವಾದ ದೊಡ್ಡ ನಗರವನ್ನು ಕೊಟ್ಟ. ಮತ್ತು ತಾಯಿಯ ತೊಡೆ ಮೇಲೆ ಮಲಗಿದ್ದ ಮಹಾ ತೇಜಸ್ವಿಯಾದ ಹದಿನೈದು ದಿನದ ಮಗುವನ್ನು ತಂದು ಸಿಂಹಾಸನದ ಮೇಲೆ ಬಹಳ ವೈಭವದಿಂದ ಕೂಡಿಸಿದ ಹಾಗೂ ಜನರನ್ನು ಸನ್ಮಾನಿಸಿದ. ಏಕೆಂದರೆ ಅವನ ಜನ್ಮದಿಂದ ಕೋಸಲ ನಗರಿಯು ಅತ್ಯಂತ ಮನೋಹರವಾಗಿತ್ತು. ಆದ್ದರಿಂದ ಆ ಉತ್ತಮ ಸ್ವಭಾವವುಳ್ಳ ಮಗುವಿಗೆ ಸುಕೋಸಲ ಎಂದು ಹೆಸರನ್ನು ನಾಮಕರಣ ಮಾಡ್ದ. ಆನಂತರ ರಾಜಕೀರ್ತಿಧರನು ಭವನವೆಂಬ ಬಂದಿಗೃಹದಿಂದ ಬಿಡಿಸಿಕೊಂಡು ತಪೋವನಕ್ಕೆ ಹೋದನು. ಅಂದರೆ ದೀಕ್ಷೆಯನ್ನು ತಗೊಂಡ. ಮತ್ತು ತಪಸ್ಸಿನ ತೇಜಸ್ಸಿಂದ ವರ್ಷಾಕಾಲದಿಂದ ರಹಿತವಾದ ಸೂರ್ಯನಂತೆ ಅತ್ಯಂತ ಸುಶೋಭಿತ, ಮಳೆಗಾಲ ಇಲ್ಲದಂತಹ ಆಕಾಶ ಎಷ್ಟು ಶುಭ್ರವಾಗಿರುತ್ತೋ ಹಾಗೆ ಅವನು ತಪಸ್ಸಿನಿಂದ ಶುಭ್ರನಾದ. ಈ ರೀತಿ ಆರ್ಷವೆಂಬ ಪ್ರಸಿದ್ಧವಾದ ರವಿಶೇನಾಚಾರ್ಯರಿಂದ ರಚಿತವಾದ ಪದ್ಮಚರಿತೆಯಲ್ಲಿ ಭಗವಾನ್ ಮುನಿಸುವ್ರತನಾಥ ವಜ್ರಬಾಹು ಹಾಗೂ ರಾಜ ಕೀರ್ತಿಧರ ಮಹಾತ್ಮೆಯನ್ನು ವರ್ಣಿಸುವ ಇಪ್ಪತ್ತೊಂದನೇ ಪರ್ವ ಸಮಾಪ್ತವಾಯಿತು.
ಸಾಕು ಬಿಡುತ್ತೆ.
ಜೈ ಬೋಲೋ ಜಿನವಾಣಿ ಮಾತಾ ಕಿ ಜೈ.
ಈ
ಸಮಾಧಿ ಪರಿಣಾಮ ಶುದ್ಧಿ ಸ್ವಾತ್ಮೋಪಲಬ್ಧಿ ಶಿವಸೌಖ್ಯ ಸಿದ್ಧಿ ಚಿಂತಾಮಣಿ ಚಿಂತಿತ ವಸ್ತುದಾನೆ ತ್ವಾಂ ಮನ್ಯಮಾನಸ್ಯ ಮಮಾಸ್ತು ದೇವಿ ತ್ವಾಂ ಮನ್ಯಮಾನಸ್ಯ ಮಮಾಸ್ತು ದೇವಿ. ಜೈ ಬೋಲೋ ಜಿನವಾಣಿ ಮಾತಾ ಕಿ ಜೈ.